ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಚಂದ್ಕೂರು ನಡ ಲಾಯ್ಲಾ ಬೆಳ್ತಂಗಡಿ ಇದರ ವತಿಯಿಂದ ಮಾರ್ನಮಿದ ಪ್ರಯುಕ್ತ ಶ್ರೀ ಹೇಮಂತ್ ಕುಮಾರ್ ಕೆದ್ದೇಲುರವರ ನೇತೃತ್ವದಲ್ಲಿ ಶಿವದುರ್ಗಾ ಟೈಗರ್ಸ್ ಚಂದ್ಕೂರು ತಂಡದ ಐದನೇ ವರ್ಷದ ಪಿಲಿನಲಿಕೆ ಕಲಾ ಸೇವೆ. ಕಾರ್ಯಕ್ರಮವನ್ನು ಉದ್ಘಾಟಿಸಲಿರುವವರು ಚಂದ್ಕೂರು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಆನುವಂಶಿಕ ಆಡಳಿತ ಮೊಕ್ತೇಸರರು ಶ್ರೀ ಧನಂಜಯ ಅಜ್ರಿ ಹಾಗೂ ಪ್ರಧಾನ ಅರ್ಚಕರು ಶ್ರೀ ಗಣೇಶ್ ಭಟ್. ಗೌರವ ಉಪಸ್ಥಿತಿಯಲ್ಲಿ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಮಾಜಿ ಅಧ್ಯಕ್ಷರು ದಯಾನಂದ ಕತ್ತಲ್ ಸರ್. ಮುಖ್ಯ ಅತಿಥಿಗಳಾಗಿ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಹರೀಶ್ ಪೂಂಜಾ, ವಿಧಾನ ಪರಿಷತ್ ಶಾಸಕರು ಪ್ರತಾಪ್ ಸಿಂಹ ನಾಯಕ್, ಸೂರ್ಯ ಶ್ರೀ ಸದಾಶಿವೇಶ್ವರ ದೇವಸ್ಥಾನದ ಆನುವಂಶಿಕ ಆಡಳಿತ ಮೊಕ್ತೇಸರರು ಸತೀಶ್ ಚಂದ್ರ, ನಮಿತಾ ಫಾರ್ಮ್ಸ್ ನಡ ಇದರ ಕೆ ಹರೀಶ್ ಕುಮಾರ್, ಚಿತ್ತರಂಜನ್ ಹೆಗ್ಡೆ ಲಾಯ್ಲಗುತ್ತು, ಬೆಳ್ತಂಗಡಿ ನ್ಯಾಯವಾದಿ ಧನಂಜಯರಾವ್, ಆರೋಗ್ಯ ಕ್ಲಿನಿಕ್ ನಾವೂರು ಡಾಕ್ಟರ್ ಪ್ರದೀಪ ಇವರು ಭಾಗಿಯಾಗಲಿದ್ದಾರೆ. ಕಾರ್ಯಕ್ರಮದ ನಿರೂಪಕರಾಗಿ ವಿಜೆ ಮಧುರಾಜ್ ಗುರುಪುರ, ಅರವಿಂದ ಕುಮಾರ್ ಲಾಯ್ಲಾ ಹಾಗೂ ದೇಶ ಸೇವೆಗೈದ ನಡ ಲಾಯ್ಲ ಗ್ರಾಮದ ನಿವೃತ್ತಿ ಸೈನಿಕರಿಗೆ ಅದ್ಧೂರಿಯಲ್ಲಿ ಸನ್ಮಾನ ಕಾರ್ಯಕ್ರಮ. ಚಂದ್ಕೂರು ದೇವಸ್ಥಾನದಲ್ಲಿ ಸೆಪ್ಟೆಂಬರ್ ಮೂವತ್ತರಂದು ಸಂಜೆ ಏಳು ಗಂಟೆಗೆ ಊದು ಪೂಜೆ, ಅಕ್ಟೋಬರ್ ಒಂದರಂದು ಸಂಜೆ ಏಳು ಗಂಟೆಗೆ ಪಿಲಿನಲಿಕೆ. ನಮನ ಚಾನೆಲ್ನಲ್ಲಿ ನೇರ ಪ್ರಸಾರ.